ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ. ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಆಡಳಿತ ಕನ್ನಡದ ಭಾಗವನ್ನು ನೋಡ್ ನೋಡ್ತಾ ಹೋಗುವ. ಇದನ್ನು ಮೊದಲಿಗೆ ಮುಗಿಸಿಕೊಂಡು ನಂತರ ಉಳಿದ ಪ್ರಬಂಧ ಇರ್ಬೋದು, ಕತೆ, ನಾಟಕ ಅವುಗಳನ್ನೆಲ್ಲ ನೋಡ್ತಾ ಹೋಗುವ. ಇವತ್ತು ಎಲ್ಲವೂ ಕೂಡ ಆಡಳಿತ ಕನ್ನಡದಿಂದಲೇ ನಾವೆಲ್ಲವನ್ನು ಕೂಡ ನೋಡ್ತಾ ಹೋಗುವ. ತುಂಬಾ ಇಂಪಾರ್ಟೆಂಟ್ ಆಗಿರುವುದನ್ನು ಮಾತ್ರ ನೋಡಿದರೆ ಸಾಕು ಇದರಲ್ಲಿ. ಯಾಕಂದರೆ ಒಂದು ಸಂದರ್ಭ ಸ್ವಾರಸ್ಯ ಬರುವುದಿಲ್ಲ, ಅರ್ಥ ಕಠಿಣ ಪದಗಳ ಅರ್ಥ ಬರೀಲಿಕ್ಕೆ ಬರುವುದಿಲ್ಲ, ಆಮೇಲೆ ಸಂದರ್ಭ ಸಹಿತ ಬರೀಲಿಕ್ಕೆ ಇದು ಯಾವುದು ಕೂಡ ಈ ಭಾಗದಿಂದ ಕೇಳುವುದಿಲ್ಲ. ಕೇವಲ ಪ್ರಶ್ನೋತ್ತರಗಳನ್ನು ಬರೀಲಿಕ್ಕೆ ಮಾತ್ರ ಕೇಳೋದ್ರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ನಾಲ್ಕು ಪ್ರಶ್ನೆಗಳನ್ನು ಕಲಿತ್ರೆ ಸಾಕು ಸ್ನೇಹಿತರೆ. ಈ ಒಂದು ಆಡಳಿತ ಭಾಗದಿಂದ ನೀವು ನಾಲ್ಕು ಪ್ರಶ್ನೆಯನ್ನು ನಾಲ್ಕು ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ಕಲಿತುಕೊಂಡ್ರೆ ಖಂಡಿತವಾಗಿಯೂ ಕೂಡ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬರ್ಬೋದು. ಅದರಲ್ಲಿ ಬಂದೇ ಬರುವಂತಹ ಕೆಲವು ಪ್ರಶ್ನೆಗಳಿರ್ತದೆ, ಅದನ್ನೇ ಅವರು ಹೆಚ್ಚಾಗಿ ರಿಪೀಟ್ ಮಾಡುವಂತಹ ಪ್ರಶ್ನೆಗಳಾಗಿರ್ತದೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಅದರಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳು ಕಾಣ್ತದೆ. ಈಗಾಗಲೇ ನಾವು ಲೇಖನ ಚಿಹ್ನೆಗಳ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇನೆ. ಹಳೆಯ ವಿಡಿಯೋವನ್ನು ನೀವು ನೋಡಿ. ಹಳೆಯ ಅಂದರೆ ಈವಾಗ ಇತ್ತೀಚೆಗೆ ಸ್ವಲ್ಪ ದಿನಗಳಲ್ಲಿ ನಾನು ಲೇಖನ ಚಿಹ್ನೆಗಳನ್ನು ವಿವರಿಸಿದ್ದೆ. ಹಾಗೆಯೇ ತುಂಬ ಹಳೆಯ ವಿಡಿಯೋದಲ್ಲಿ ನಾನು ಆಡಳಿತ ಭಾಷೆಯ ಲಕ್ಷಣಗಳಿರ್ಬೋದು, ಅದು ಬೆಳೆದು ಬಂದ ದಾರಿ ಇರ್ಬೋದು, ಅದನ್ನೆಲ್ಲ ಕೂಡ ನಾನು ಹಾಕಿದ್ದೆ. ಇವತ್ತು ನಾನು ಆರಂಭದಿಂದ ನಿಮಗೆ ಎಲ್ಲವನ್ನು ತಿಳಿಸ್ಕೊಡುವಂಥದ್ದು. ತುಂಬ ಜನ ಕೇಳ್ತಾ ಇದ್ರಿ ಕೆಲವೊಂದು ಕತೆಗಳು, ಪದ್ಯಗಳನ್ನೆಲ್ಲ ಹೇಳ್ಕೊಡಿ ಅಂತ. ಖಂಡಿತವಾಗಿಯೂ ಕೂಡ ನನಗೆ ಸಾಧ್ಯ ಆದರೆ ನಾನು ನಿಮಗೆ ಅದನ್ನು ತಿಳ್ಕೊಂಡು ನಿಮಗೆ ನಾನು ಹೇಳ್ಕೊಡ್ತೇನೆ. ಆದರೆ ಮೊದಲಿಗೆ ಕೆ ಎಸ್ ಒ ಯು ಪುಸ್ತಕದಲ್ಲಿ ಯಾವುದಿದೆ ಅದನ್ನು ಮಾತ್ರ ನಾನು ವಿವರಿಸ್ತಾ ಹೋಗ್ತೇನೆ. ಯಾಕಂದರೆ ಅದು ನಾನು ಕಲ್ತಿರುವಂತಹ ವಿಷಯ ಆದ್ದರಿಂದ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಸಹಾಯ ಆಗ್ತದೆ. ಹಾಗೆ ನೀವು ಕೇಳ್ತಾ ಇರುವಂತಹ ಪ್ರಶ್ನೆಗಳನ್ನು ಪ್ರಶ್ನೆಗಳು ಅಂದರೆ ಕೆಲವರು ಕೇಳ್ತಾ ಇದ್ದೀರಿ ಕಣ್ಣು ಕಿತ್ತ ಹಸು ವಿವರಿಸಿ, ಹಾಗೆ ಕೆಲವೊಂದು ಕೇಳ್ತಾ ಇದ್ದೀರಿ. ಆದರೆ ಅದೆಲ್ಲವೂ ಕೂಡ K S O U text ಬುಕ್ಕಲ್ಲಿ ಇಲ್ಲದ್ರಿರ ಇಲ್ಲ ಇಲ್ಲ ಇರುವುದರಿಂದ ನಾನೇನು ಮಾಡಿದ್ದೇನೆ ಅಂದರೆ ಕೆಲವೊಂದನ್ನು ಹುಡುಕ್ತಾ ಇದ್ದೇನೆ. ಅಂದರೆ ಎಲ್ಲಿದೆ ಅದರ ಬಗ್ಗೆ ತಿಳ್ಕೊಂಡು, ನಾನು ಸರಿಯಾಗಿ ತಿಳ್ಕೊಂಡು ನಂತರ ನಾನು ನಿಮಗೆ ಅದನ್ನು ವಿವರಿಸ್ತೇನೆ. ಖಂಡಿತವಾಗಿಯೂ ಸ ಆದಷ್ಟು ಬೇಗ ಅದನ್ನು ಕೂಡ ನಿಮಗೆ ನಾನು ವಿವರಿಸ್ತೇನೆ. ಕೆಲವೊಂದು ಪಾಠಗಳು, ಪದ್ಯಗಳು ಇದರಲ್ಲಿ ಕೆ ಎಸ್ ಒ ಯು ಪುಸ್ತಕದಲ್ಲಿ ಇಲ್ಲದಿರುವಂಥದ್ದನ್ನು ನಾನು ಹುಡುಕಿ ತಿಳ್ಕೊಂಡು ನಂತರ ನಾನು ತಿಳಿಸಲಿಕ್ಕೆ ಸಾಧ್ಯ. ಸ್ವಲ್ಪ ಸಮಯಾವಕಾಶ ಬೇಕಾಗ್ತದೆ. ಈಗ ನಾನು ಕೆ ಎಸ್ ಒ ಯು ಪ್ರಥಮ ಬಿ ಎ ವಿದ್ಯಾರ್ಥಿಗಳಿಗೆ, ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂಥ ವಿದ್ಯಾರ್ಥಿಗಳಿಗೆ ಯಾವುದಿದೆ ಅದನ್ನು ನಾನು ಮೊದಲು ಮಾಡ್ತಾ ಹೋಗ್ತೇನೆ. ಈಗ ಆಡಳಿತ ಕನ್ನಡದಲ್ಲಿ ನೀವು ಮಾಡಬೇಕಾದದಿಷ್ಟೇ, ಒಂದು ನಾಲ್ಕು ಪ್ರಶ್ನೋತ್ತರವನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಅದನ್ನೇ ಅವರು ಕೊಡುವುದರಿಂದ ಅದನ್ನೇ ಬರೆದ್ರೆ ಆಯಿತು.
ಇದರ ಕೆಲವೊಂದು ಪಾಯಿಂಟ್ಸ್ಗಳಿದೆ, ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಷ್ಟು ಮಾಡಿದರೆ ನಿಮಗೆ ಆರಾಮದಲ್ಲಿ ಇದನ್ನು ಬರಿಬೋದು. ಮೊದಲನೇದಾಗಿ ನಾವು ಆಡಳಿತ ಭಾಷೆ, ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಏನು ಅಂತ ಕೇಳಿರುವಂಥದ್ದು. ಅದರ ಬಗ್ಗೆ ನಾವು ತಿಳ್ಕೊಂಡು ಹೋಗುವ. ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಆಡಳಿತಕ್ಕೆ, ಆಡಳಿತ ಅಂದರೆ ಒಂದು ವ್ಯವಹಾರ ಮಾಡಲಿಕ್ಕೆ, ಒಂದು ಒಂದು ರೀತಿಯ ಒಂದು ಆ ವಿಚಾರ ವಿನಿಮಯಕ್ಕಾಗಿ ಯಾವುದನ್ನು ಬಳಸ್ತಾ ಇದ್ದೇವೆ? ಆಡಳಿತ ಭಾಷೆಯಾಗಿ ಕನ್ನಡವನ್ನು ಬಳಸ್ತಾ ಇದ್ದೇವೆ. ಆಡಳಿತ ಭಾಷೆಯಾಗಿ ಕನ್ನಡ ಯಾವ ರೀತಿ ಬಂತು, ಯಾವ ಕಾರಣದಿಂದಾಗಿ ಬಂತು ಎಂಬುದನ್ನು ಇಲ್ಲಿ ಕೇಳ್ತಾ ಇರುವಂಥದ್ದು. ಅಂದರೆ ಒಂದು ಜನರ ಅಭಿಪ್ರಾಯಗಳನ್ನು ತಿಳಿಸಲಿಕ್ಕೆ, ಈಗ ನನ್ನ ಒಂದು ಅಭಿಪ್ರಾಯವನ್ನು ನಿಮಗೆ ತಿಳಿಸಲಿಕ್ಕೆ, ವಿಚಾರವನ್ನು ವಿನಿಮಯ ಮಾಡಲಿಕ್ಕೆ ಒಂದು ಭಾಷೆಯನ್ನು ಉಪಯೋಗಿಸಬೇಕಲ್ವ. ನಾವು ನಮ್ಮ ಒಂದು ಅಭಿಪ್ರಾಯವನ್ನು ಅಥವಾ ನಮ್ಮ ಒಂದು ಯೋಚನೆಯನ್ನು ಇನ್ನೊಬ್ಬರಿಗೆ ಹಂಚಿಕೊಳ್ಳಬೇಕು ಅಂತಾದರೆ ನಾವೇನು ಯೂಸ್ ಮಾಡಬೇಕು? ಅಲ್ಲಿ ನಾವು ಏನು ಬಳಸಬೇಕು ಅಂದರೆ ನಮ್ಮ ಯಾವುದಾದ್ರೂ ಒಂದು ಭಾಷೆಯನ್ನು ಬಳಸಬೇಕು. ಇಲ್ಲಿ ಬಳಸಿರುವಂಥದ್ದು ಕನ್ನಡ ಭಾಷೆ. ಅಂದರೆ ಆಡಳಿತ ಭಾಷೆಯಾಗಿ ಕನ್ನಡವನ್ನು ಯಾಕೆ ತಗೊಂಡಿದ್ದಾರೆ ಅಂತ ಹೇಳಿದರೆ, ತುಂಬ ಜನ ಕನ್ನಡಿಗರೇ ಇರುವುದರಿಂದ ಅದನ್ನೇ ಬಳಸೋದ್ರಿಂದ ಅದರಲ್ಲೇ ವ್ಯವಹಾರವನ್ನು ಮಾಡುವುದು, ವಿಚಾರವನ್ನು ವಿನಿಮಯ ಮಾಡುವಂಥದ್ದು ಮಾಡಲಾಯಿತು. ಒಂದು ವ್ಯವಹಾರಕ್ಕೆ, ಶಿಕ್ಷಣಕ್ಕೆ, ಸಾಹಿತ್ಯಕ್ಕೆ, ಎಲ್ಲ ವಿಚಾರಕ್ಕೂ ಕೂಡ ಆ ಒಂದು ಭಾಷೆಯು ನಿಕಟ ಸಂಪರ್ಕ, ಅಂದರೆ ಮಾಧ್ಯಮವಾಗಿ ಬಳಸಿಕೊಂಡಿರುವಂಥದ್ದು. ಈಗ ಹಿಂದಿನ ಕಾಲದಲ್ಲಿ ನೋಡಿದರೆ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದರು. ಅವರು ಇಂಗ್ಲೀಷಲ್ಲಿ ಎಲ್ಲ ವ್ಯವಹಾರವನ್ನು ಮಾಡ್ತಾಯಿದ್ರು. ಇದರಿಂದಾಗಿ ಜನಸಾಮಾನ್ಯರು ಅದನ್ನು ತಿಳ್ಕೊಳ್ಳಿಕ್ಕೆ ಕಷ್ಟ ಆಯಿತು. ಹಾಗೆ ಅವರಿಗೆ ಅರ್ಥ ಆಗ್ತಿರಲಿಲ್ಲ. ಇದರಿಂದ ವ್ಯವಹಾರ ಮಾಡಲಿಕ್ಕೆ ಕೂಡ ಅವರಿಗೆ ಆಗ್ತಾ ಇರಲಿಲ್ಲ. ಇದರಿಂದಾಗಿ ಬ್ರಿಟಿಷರು ಏನು ತಿಳ್ಕೊಂಡ್ರು ಅಂದರೆ, ಇಂಗ್ಲೀಷ್ ಭಾಷೆ ಇವರಿಗೆ ಗೊತ್ತಿಲ್ಲ, ಇದನ್ನು ಅವರಿಗೆ ಹೇಳ್ಕೊಡುವುದರ ಜೊತೆಗೆ ಕನ್ನಡ ಭಾಷೆಯನ್ನೇ ನಾವು ವ್ಯವಹಾರ ಭಾಷೆಯನ್ನಾಗಿ ಮಾಡಿಕೊಳ್ಳುವ ಅಂತ ಹೇಳಿ ಅವರು ಕೂಡ ಕನ್ನಡದಲ್ಲಿ ಸ್ವಲ್ಪ ಸ್ವಲ್ಪ ಅಭ್ಯಾಸವನ್ನು ಮಾಡಿಕೊಂಡು ಕನ್ನಡವನ್ನೇ ಆಡಳಿತ ಭಾಷೆಯನ್ನಾಗಿ, ಅಂದರೆ ವ್ಯವಹಾರಕ್ಕೆ, ವಿಚಾರ ವಿನಿಮಯಕ್ಕೆ ಎಲ್ಲದಕ್ಕೂ ಕೂಡ ಕನ್ನಡವೇ ಇರಲಿ, ಇಲ್ಲಿ ಜನರು ಕನ್ನಡವನ್ನು ಅರ್ಥ ಮಾಡ್ಕೊಳ್ತಾರೆ, ಕನ್ನಡದಲ್ಲಿ ವ್ಯವಹಾರವನ್ನು ಬೇಗ ಮಾಡ್ಕೊಳ್ತಾರೆ ಎನ್ನುವ ಕಾರಣ ಅವರು ತಿಳ್ಕೊಂಡ್ರು. ಯಾರು? ಇಂಗ್ಲೀಷರು. ಆವಾಗ ಅವರೇನು ಮಾಡಿದರು, ಆಡಳಿತ ಭಾಷೆಯಾಗಿ ಕನ್ನಡವೇ ಇರಲಿ ಅಂತ ಅವರು ಯೋಚನೆಯನ್ನು ಕೂಡ ಮಾಡಿದರು. ಈ ರೀತಿಯಾಗಿ ಕನ್ನಡ ಆಡಳಿತ ಭಾಷೆಯಾಗಿ ಬಳಕೆಯಾದದ್ದು ಅಂದರೆ ಆಗಿನ ಕಾಲದಿಂದಲೇ ಅದನ್ನು ಆ ರೀತಿಯಾಗಿ ಬಳಕೆಯನ್ನು ಮಾಡ್ತಾ ಬಂದರು. ಅಂದರೆ ಆಡಳಿತಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಜನರಿಗೆ ತಿಳಿಸುವ ಭಾಷೆಯಲ್ಲಿ, ಭಾಷೆಯಾಗಿ, ಜನರಿಗೆ ಯಾವ ಭಾಷೆ ಗೊತ್ತಿದೆ ಆ ಭಾಷೆಯಲ್ಲಿ ಮಾಡಿಕೊಂಡ್ರೆ ಈ ಒಂದು ವ್ಯವಹಾರ ಸುಗಮವಾಗಿ ಮಾಡಲಿಕ್ಕೆ ಸಾಧ್ಯ ಎಂದು ತಿಳ್ಕೊಂಡು ಕನ್ನಡವನ್ನೇ ಆಡಳಿತ ಭಾಷೆಯನ್ನಾಗಿ ಮಾಡಿ ಕನ್ನಡಕ್ಕೆ ಸ್ಥಾನವನ್ನು ಕೊಟ್ಟರು. ಆಡಳಿತ ಭಾಷೆಯ ಸ್ಥಾನವನ್ನು ಕೊಟ್ಟದ್ದು ಕನ್ನಡಕ್ಕೆ. ರಾಜಮನೆತನದವರು ಕೂಡ ಈ ಒಂದು ರಾಜಕಾ ರಾಜರ ಕಾಲದಲ್ಲಿಯೂ ಕೂಡ, ಬ್ರಿಟಿಷರ ಆಡಳಿತದಲ್ಲಿಯೂ ಕೂಡ, ಎಲ್ಲ ಸಮಯದಲ್ಲಿಯೂ ಕೂಡ ಆಡಳಿತ ಭಾಷೆಯಾಗಿ ಕನ್ನಡವನ್ನೇ ಬೆಳೆಸಿಕೊಂಡು ಬಂದರು. ಇದರಲ್ಲಿ ಒಂದು ಮೂರು ಪಾಯಿಂಟ್ಸ್ ಕಾಣ್ಬೋದು. ವಿವಿಧ ರಾಜಮನೆತನಗಳ ಆಳ್ವಿಕೆಯಲ್ಲಿ ಕನ್ನಡ ಅಂದರೆ, ಈಗ ಬ್ರಿಟಿಷರು ಬರುವುದಕ್ಕಿಂತಲೂ ಮೊದಲು ನಾವು ಯೋಚನೆ ಮಾಡಿದರೆ ರಾಜಮನೆತನದವರೆಲ್ಲ ಇದ್ದರು. ಈ ರಾಜಮನೆತನದವರ ಆಳ್ವಿಕೆಯಲ್ಲಿ ಕನ್ನಡ ಒಂದು ಪಾಯಿಂಟ್ಸ್ ನೀವು ಅದನ್ನು ತಗೊಳ್ಳಿ. ವಿವಿಧ ರಾಜಮನೆತನದ ಆಳ್ವಿಕೆಯಲ್ಲಿ ಕನ್ನಡ. ಎರಡನೇ ಪಾಯಿಂಟ್, ನಂತರ ಯಾರು ಬಂದರು? ಬ್ರಿಟಿಷರು ಬಂದರು. ಬ್ರಿಟಿಷರ ಆಡಳಿತದಲ್ಲಿ ಕನ್ನಡ. ಯಾಕೆ ಬ್ರಿಟಿಷರ ಆಡಳಿತದಲ್ಲಿ ಕನ್ನಡ ಆಯಿತು ಎಂಬುದನ್ನು ಅದರಲ್ಲಿ ಬರೀಲಿಕ್ಕಿದೆ. ಅದಾದ ನಂತರ ಪ್ರಜಾಪ್ರಭುತ್ವದಲ್ಲಿ ಅಥವಾ ಕರ್ನಾಟಕ ರಾಜ್ಯೋದಯದ ಅನಂತರ ಆಡಳಿತದಲ್ಲಿ ಕನ್ನಡ. ಅಂದರೆ ಬ್ರಿಟಿಷರು ಹೋಗಿ ಆಯಿತು, ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಅದಾದ ನಂತರ ಯಾವ ರೀತಿ ನಾವು ಕನ್ನಡವನ್ನು ಬಳಕೆ ಮಾಡಿದ್ದೇವೆ ಪ್ರಜಾಪ್ರಭುತ್ವದಲ್ಲಿ, ಅಂದರೆ ಪ್ರಜೆಗಳೇ ಪ್ರಜೆಗಳ ಮೂಲಕ ಆರಿಸಿದಂತಹ ಸರಕಾರದಲ್ಲಿ, ಪ್ರಜೆಗಳು ಪ್ರಜೆಗಳಿಂದ ಮಾಡಿದಂತಹ ಸರಕಾರ ಇದೆಯಲ್ಲ, ಈ ಒಂದು ಸರಕಾರದಲ್ಲಿ, ಈ ಒಂದು ಆಡಳಿತದಲ್ಲಿ ಕನ್ನಡವನ್ನು ಯಾವ ರೀತಿ ಬಳಸಿಕೊಂಡು ಬಂದರು ಎಂಬುದನ್ನು ಮೂರನೇ ಪಾಯಿಂಟ್ಸ್ ಆಗಿ ನಾವು ತಗೊಳ್ಳಿಕ್ಕೆ ಆಗ್ತದೆ. ಇದಿಷ್ಟು ಮೂರು ಪಾಯಿಂಟ್ಸನ್ನು ನಾವು ಅದರಲ್ಲಿ ಬರೀಬೇಕಾಗ್ತದೆ. ಯಾವುದೆಲ್ಲ? ಒಂದು, ರಾಜಮನೆತನದ ಆಳ್ವಿಕೆಯಲ್ಲಿ ಕನ್ನಡವನ್ನು ತಗೊಳ್ಬೇಕು, ಒಂದನೇ ಪಾಯಿಂಟ್. ನಂತರ ಬ್ರಿಟಿಷರ ಆಡಳಿತದಲ್ಲಿ ಕನ್ನಡವನ್ನು ತಗೊಳ್ಬೇಕು. ಮೂರನೇ ಪಾಯಿಂಟ್ಸ್ ಆಗಿ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಕನ್ನಡ ಅಂತ ಪಾಯಿಂಟ್ಸನ್ನು ತಗೊಳ್ಳುವಂಥದ್ದು. ಇಲ್ಲಿ ನೀವು ಹತ್ತು ಅಂಕಕ್ಕೆ ಬರೆಯುವುದರಿಂದ ಈ ಮೂರು ಪಾಯಿಂಟ್ಸನ್ನು ಒಂದೊಂದು ಪೇಜಿಗೆ ಬರ್ಕೊಳ್ತಾ ವಿವರಿಸ್ತಾ ಹೋದರೆ ನಿಮಗೆ ಮೂರರಿಂದ ನಾಲ್ಕು ಪುಟಗಳಷ್ಟಾಗಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಮೊದಲನೇದಾಗಿ ನೀವು ಪೀಠಿಕೆಯನ್ನು ಬರಿಬೇಕು. ಯಾವ ರೀತಿ ಪೀಠಿಕೆಯನ್ನು ಬರೆಯುವುದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಯಾವ ರೀತಿ ಪೀಠಿಕೆ ಬರೆಯುವುದು ಅಂದರೆ, ನಾವು ಆಡಳಿತ ಕನ್ನಡ ಬೆಳೆದು ಬಂದ ದಾರಿ ಅಂತ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಆದ್ದರಿಂದ ನಾವು ಕನ್ನಡದ ಬಗ್ಗೆ ಸ್ವಲ್ಪ ಬರೀರಿ. ನಿಮಗೆ ಏನೆಲ್ಲ ವಿಷಯಗಳು ಗೊತ್ತಿದೆ ಅಂದರೆ, ಕನ್ನಡ ಭಾಷೆಯು ತಲತಲಾಂತರದಿಂದ ಬಂದಿರುವಂತಹ ಭಾಷೆ. ಅದು ನಿನ್ನೆ ಮೊನ್ನೆಯ ಭಾಷೆಯಲ್ಲ. ಮೊದಲಿನ ರಾಜಮನೆತನದ ಕಾಲದಲ್ಲಿಯೇ ಇದ್ದಂತಹ ನಮ್ಮ ತಲೆಮಾರುಗಳಿಂದ ಬಂದಂತಹ ಭಾಷೆ ಕನ್ನಡ ಭಾಷೆ. ಈ ರೀತಿಯಾಗಿ ನಿಮಗೆ ಕನ್ನಡದ ಬಗ್ಗೆ ಏನೆಲ್ಲ ವಿಷಯ ಗೊತ್ತಿದೆ ಅದನ್ನು ಪೀಠಿಕೆಯಾಗಿ ಬಳಸಿಕೊಳ್ಳಿ ಸ್ನೇಹಿತರೆ. ಆಡಳಿತ ಭಾಷೆಯಾಗಿ ಕನ್ನಡ ಅಂತ ಹೇಳಿದ ಕೂಡಲೇ ಅಲ್ಲಿ ಒಂದು ವ್ಯವಹಾರ ಇರ್ಬೋದು, ಒಂದು ಅಭಿಪ್ರಾಯಗಳಿರ್ಬೋದು, ಒಂದು ವಿಚಾರ ವಿನಿಮಯಗಳಿರ್ಬೋದು. ಅದನ್ನೆಲ್ಲವನ್ನು ನಾವು ಆಡಳಿತ ಭಾಷೆ ಅಂತ ಹೇಳಿ ಆ ಮುಖಾಂತರ ಕನ್ನಡವನ್ನು ಬಳಸಿಕೊಳ್ಳುವಂಥದ್ದು. ಇಲ್ಲಿ ಕನ್ನಡ ಭಾಷೆಯನ್ನು ಎಲ್ಲ ವಿಷಯಕ್ಕೂ ಬಳಸಿಕೊಳ್ಳುವಂಥದ್ದನ್ನೇ ಆಡಳಿತ ಭಾಷೆಯಾಗಿ ಕನ್ನಡ ಅಂತ ಹೇಳಿ ನಾವು ಸ್ವಲ್ಪ ಪೀಠಿಕೆಯನ್ನು ಬರಿಬೇಕಾಗ್ತದೆ. ನಿಮಗೆ ಏನೆಲ್ಲ ವಿಷಯ ಗೊತ್ತಿದೆ ಆ ರೀತಿ ಬರ್ಕೊಳ್ಳಿ. ನಂತರ ಏನು ಮಾಡಿ, ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿ ಅಂತ ಹೇಳಿ ಬರೆದು ಆ ಮೂರು ಪಾಯಿಂಟ್ಸನ್ನು ಬರೀರಿ. ಯಾವುದು? ರಾಜಮನೆತನದ ವಿವಿಧ ರಾಜಮನೆತನಗಳ ಆಳ್ವಿಕೆಯಲ್ಲಿ ಕನ್ನಡ ಅಂತ ಬರೀರಿ, ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಕನ್ನಡ ಅಂತ ಬರೀರಿ, ಪ್ರಜಾಪ್ರಭುತ್ವದಲ್ಲಿ ಪ್ರ ಕನ್ನಡ ಅಂತ ಬರೀರಿ. ಈ ಮೂರು ಪಾಯಿಂಟ್ಸನ್ನು ಅಲ್ಲಿ ಬರೀರಿ. ಅದಾದ ನಂತರ ಒಂದೊಂದೇ ಪಾಯಿಂಟ್ಸನ್ನು ವಿವರಿಸುವಂಥದ್ದು. ಈ ರೀತಿಯಾಗಿ ನೋಡಿ, ನಿಮ್ಮ ಒಂದು ಉತ್ತರ ಪತ್ರಿಕೆಯಲ್ಲಿ ಒಂದನೇ ಪುಟದಲ್ಲಿ ವಿವಿಧ ರಾಜಮನೆತನದ ಆಳ್ವಿಕೆಯಲ್ಲಿ ಕನ್ನಡ ಅಂತ ಬರೆದು ಒಂದು ಪುಟದಷ್ಟು ಅದನ್ನು ವಿವರಿಸುವಂಥದ್ದು. ಮತ್ತಿನ ಪುಟಕ್ಕೆ ಏನು ಪಾಯಿಂಟ್ಸ್ ಹಾಕೋದು? ಬ್ರಿಟಿಷರ ಆಡಳಿತ ಕಾಲದಲ್ಲಿ ಕನ್ನಡ ಅಂತ ಒಂದು ಪಾಯಿಂಟ್ಸ್ ಹಾಕಿ ಅದರ ಅಡಿಯಲ್ಲಿ ಈ ಎಲ್ಲ ಒಂದು ವಿಷಯವನ್ನು ವಿವರಿಸುವುದು. ಅದಾದ ನಂತರ ಮೂರನೇ ಪುಟದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪ್ರಜಾಪ್ರಭುತ್ವದಲ್ಲಿ ಕನ್ನಡ ಅಂತ ಬರೆದು ಅದನ್ನು ಎಲ್ಲ ಕೂಡ ವಿವರಿಸ್ತಾ ಹೋಗುವಂಥದ್ದು. ಈ ರೀತಿಯಾಗಿ ಮಾಡಿದರೆ ತುಂಬಾ ಸುಲಭದಲ್ಲಿ ಬರೀತಾ ಹೋಗ್ಬೋದು. ಈಗ ಒಂದೊಂದೇ ವಿಷಯವನ್ನು ನಾವು ತಿಳ್ಕೊಳ್ಳುವ. ಅಂದರೆ ಈಗ ರಾಜರ ಮನೆತನದ ಆಳ್ವಿಕೆಯಲ್ಲಿ ಕನ್ನಡ ಅಂತ ಹೇಳಿದ ಕೂಡಲೇ ನಮ್ಮ ಹಿಂದಿನ ತಲೆಮಾರುಗಳನ್ನು ನಾವು ನೋಡಿದರೆ ಅಥವಾ ನಾವು ಅದರ ಬಗ್ಗೆ ತಿಳ್ಕೊಳ್ತಾ ಹೋದರೆ ರಾಜಮನೆತನದವರಿದ್ದರು. ಯಾರು ನಮ್ಮ ಕನ್ನಡದ ರಾಜಮನೆತನದವರು ಯಾರೆಲ್ಲ ಮಹತ್ವ ಅದನ್ನು ನಿಮಗೆ ಗೊತ್ತಿರಬೇಕು. ಈಗ ಬನವಾಸಿ ಕದಂಬರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ಬಹಮನಿ ಸುಲ್ತಾನರು. ರಾಜಮನೆತನದವರ ಹೆಸರನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಯಾವುದೆಲ್ಲ ರಾಜಮನೆತನದವರಿದ್ದರು? ನಾವು ನಮಗೆ ನಾವು ಓದಿದ ರೀತಿಯಲ್ಲಿ ಯಾವುದೆಲ್ಲ ಒಂದು ಹೊಯ್ಸಳರು, ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು, ಬಹಮನಿ ಸುಲ್ತಾನರು, ಮೈಸೂರು ಅರಸರು ಮೊದಲಾದವರು ರಾಜಮನೆತನದವರು. ಈ ರಾಜಮನೆತನದವ ಕಾಲದಲ್ಲಿ ಒಂದು ವ್ಯವಹಾರಗಳನ್ನು ನಡೆಸಲು ಅಥವಾ ವಿಚಾರ ವಿನಿಮಯಗಳನ್ನು ಮಾಡಲು, ವ್ಯವಹಾರಗಳನ್ನು ಮಾಡಲು, ವಿಚಾರ ವಿನಿಮಯಗಳನ್ನು ಮಾಡಗಳು ಮಾಡಲು, ಅಭಿಪ್ರಾಯಗಳನ್ನು ತಿಳಿಸಲು ಎಲ್ಲ ಕೂಡ ಬಳಸ್ತಾ ಇದ್ದಂತಹ ಒಂದು ಭಾಷೆ ಅಂದರೆ ಕನ್ನಡ ಭಾಷೆ. ಆಗಿನ ಕಾಲದಲ್ಲಿ ಬೇರೆ ಬೇರೆ ಭಾಷೆಗಳನ್ನು ಬಳಸಲಾಗ್ತಾ ಇದ್ದರೂ ಕೂಡ ನಾವು ಹೆಚ್ಚಿನ ವ್ಯವಹಾರಗಳಲ್ಲಿ, ಆಡಳಿತದಲ್ಲಿ ಕನ್ನಡವನ್ನೇ ಬಳಸಲಾಗ್ತಾ ಇತ್ತು. ಕನ್ನಡವನ್ನೇ ಪ್ರತಿಯೊಂದಕ್ಕೂ ಉಪಯೋಗಿಸ್ತಾ ಇದ್ದಂತಹ ಭಾಷೆ, ಎಲ್ಲರನ್ನೂ ಕೂಡ ಮುಟ್ಟುವಂತಹ ಭಾಷೆ ಈ ಕನ್ನಡವಾಗಿತ್ತು ಅಂತ ನಾವು ರಾಜಮನೆತನದವರ ಬಗ್ಗೆ ಹೇಳುತ್ತಾ ಬರಿತಾ ಹೋಗಬೇಕು. ಇನ್ನು ಹೆಚ್ಚು ಇದರಲ್ಲಿ ನಾವು ನೋಡುವುದಾದರೆ ರಾಷ್ಟ್ರಕೂಟರ ಕಾಲದಲ್ಲಿ ರಾಜಮನೆತನವು ಮುನ್ನೂರು ವರ್ಷಗಳ ಆಡಳಿತ ನಡೆಸಿತ್ತು. ಚಾಲುಕ್ಯರ ಅನಂತರದಲ್ಲಿ ಎರಡು ಶತಮಾನಕ್ಕೂ ಮಿಕ್ಕಿ ರಾಜ್ಯವನ್ನು ಆಡಳಿದಂತಹ ರಾಷ್ಟ್ರಕೂಟರ ಕಾಲದಲ್ಲಿ ನಾವು ಕನ್ನಡ ಭಾಷೆಗೆ ಅಗ್ರಸ್ಥಾನವನ್ನು ಕೊಟ್ಟಿದ್ದೇವೆ. ಹೊಸ ಹೊಸ ಪದವಿಗಳು, ಹೊಸ ಹೊಸ ಅಭ್ಯಾಸಗಳು ಎಲ್ಲವನ್ನು ಕೂಡ ನಾವು ಕನ್ನಡದ ಮುಖಾಂತರ ಮಾಡಲಾಗ್ತಾ ಇತ್ತು.
ಇನ್ನು ರಾಜವಂಶಸ್ಥರು, ರಾಜರುಗಳು ಎಲ್ಲವೂ ಎಲ್ಲರೂ ಕೂಡ ತಮ್ಮ ರಾಜ್ಯದ ರಕ್ಷಣೆಗಾಗಿ ಮಾಡ್ತಾ ಇದ್ದಂಥ ಹೊಸ ಹೊಸ ವ್ಯವಸ್ಥೆಗಳಲ್ಲಿ ಕನ್ನಡಗಳನ್ನು ಬಳಸ್ತಾ ಇದ್ದರು. ವಿಜಯನಗರ ಸಾಮ್ರಾಜ್ಯದ ವೈಭವ ವಿಸ್ತಾರಗಳಿಂದ ಪ್ರಸಿದ್ಧವಾಗಿರುವಂಥದ್ದು ಅವರ ಕಾಲದಲ್ಲಿ ಕನ್ನಡವೇ ಆಡಳಿತ ಭಾಷೆಯಾಗಿದ್ದರೂ ಕೂಡ ಅನ್ಯ ಭಾಷೆಗಳನ್ನು ಕೂಡ ಬಳಸ್ತಾ ಇದ್ದರು. ಇನ್ನು ರಾಜರ ಕಾಲದಲ್ಲಿ ಶಿಲಾ ಈಗ ನಾವು ಶಿಲೆಗಳಲ್ಲಿ ಕೆತ್ತುವಂಥದ್ದು ಅಥವಾ ಕಲ್ಲುಗಳಲ್ಲಿ ಕೆತ್ತುವಂಥದ್ದನ್ನೆಲ್ಲ ಕಾಣ್ತೇವೆ ಅಲ್ವ, ಅದೆಲ್ಲ ಕೂಡ ಕನ್ನಡ ಭಾಷೆಯಲ್ಲಿ ಮಾಡ್ತಾಯಿದ್ರು. ಅದರ ಜೊತೆಗೆ ಬೇರೆ ಬೇರೆ ಭಾಷೆಗಳನ್ನು ಕೂಡ, ಅಂದರೆ ಸಂಸ್ಕೃತ, ಉರ್ದು ಈ ರೀತಿಯ ಭಾಷೆಗಳನ್ನು ಕೂಡ ಬಳಸ್ತಾ ಇದ್ದರು. ಆದರೆ ಕನ್ನಡಕ್ಕೆ ಅದರದೇ ಆದ ಸ್ಥಾನಮಾನ ಇತ್ತು, ಅದಕ್ಕೆ ಒಂದು ಸ್ಥಾನವನ್ನು ಕೊಡ್ತಾ ಇದ್ದರು ಅಂತ ನಾವು ಬರೀಬೇಕು. ಈ ರೀತಿಯಾಗಿ ವಿವರಿಸ್ತಾ ಹೋದರೆ ನಿಮಗೆ ಒಂದು ಪುಟಗಳಷ್ಟು ಬರಿಬೋದು. ನಿಮಗೆ ರಾಜಮನೆತನಗಳ ಬಗ್ಗೆ ಏನೆಲ್ಲ ವಿಷಯಗಳು ಗೊತ್ತಿದೆ ಅಥವಾ ನಿಮಗೆ ನೀವು ಜನರಲ್ ಆಗಿ ಯೋಚನೆ ಮಾಡ್ತಾ ಹೋಗಿ ಸ್ನೇಹಿತರೆ. ಈಗ ಒಂದು ಪಾಯಿಂಟ್ ಸಿಕ್ಕಿತು ಅಂತ ಆದಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಬರಿತಾ ಹೋಗುವಂಥದ್ದು. ಇಲ್ಲಿ ಎಲ್ಲವನ್ನು ಕೂಡ ಪುಸ್ತಕದಲ್ಲಿರುವಂಥ ಪ್ರತಿಯೊಂದು ಲೈನನ್ನು ಓದಿ ನಮಗೆ ಬರೀಲಿಕ್ಕೆ ಅಥವಾ ಅದನ್ನೇ ಹಾಗೆ ಬರೀಲಿಕ್ಕೆ ಕೂಡ ಸಾಧ್ಯ ಇಲ್ಲ ಅಲ್ವಾ. ನಾವೇನು ಮಾಡಬೇಕು ಅಂದರೆ ಜಸ್ಟ್ ಅದನ್ನು ಒಮ್ಮೆ ಓದ್ತಾ ಹೋಗಿ, ನಿಮ್ಮ ಒಂದು ಜ್ಞಾನದಲ್ಲಿ ಯಾವುದೆಲ್ಲ ಉಳಿತದೆ ಅದನ್ನೆಲ್ಲ ಬರಿತಾ ಹೋಗಿ, ನೀವು ಅದನ್ನು ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಅಂದರೆ ರಾಜಮನೆತನ ಇತ್ತು, ಒಂದು ಇಮ್ಯಾಜಿನೇಷನನ್ನು ಸೃಷ್ಟಿ ಮಾಡಿ. ಅಂದರೆ ಹಿಂದಿನ ಕಾಲದಲ್ಲಿ ರಾಜಮನೆತನದವರು ಆಡಳಿತ ಭಾಷೆಯಾಗಿ ಕನ್ನಡ ಬಳಸ್ತಾಯಿದ್ರು. ಅಂದರೆ ಶಾಸನಗಳನ್ನು ಮಾಡ್ತಾಯಿದ್ರು, ನಾಣ್ಯಗಳೆಲ್ಲ ಇತ್ತು, ಆಮೇಲೆ ಬೇರೆ ಬೇರೆ ಒಂದು ತಾಳೆಗರಿ ಎಲ್ಲ ಬರಿತಾ ಇದ್ರಲ್ಲ, ಅದನ್ನೆಲ್ಲವನ್ನು ಕೂಡ ಕನ್ನಡದಲ್ಲಿ ಮಾಡ್ತಾಯಿದ್ರು, ವ್ಯವಹಾರಗಳನ್ನು ಅದರಲ್ಲಿ ಮಾಡ್ತಾಯಿದ್ರು. ಇದರಿಂದ ಏನಾಗ್ತಾಯಿತ್ತು, ಜನರಿಗೆ ನಿಕಟ, ಜನರ ಹತ್ತಿರ ಆಗ್ತಾಯಿದ್ರು. ಯಾವಾಗ ನಾವು ಒಂದು ಭಾಷೆ ಅಂತ, ನಮ್ಮದೇ ಒಂದು ಭಾಷೆ ಅಂತ ಹೇಳಿದ ಕೂಡಲೇ ನಾವು ಜನರಿಗೆ ಹತ್ತಿರವಾಗ್ತೇವೆ. ಈಗ ಉದಾಹರಣೆಗೆ ನೀವು ಯಾವುದೋ ಒಂದು ಪ್ರದೇಶಕ್ಕೆ ಟೂರ್ ಹೋಗ್ತೀರ, ಯಾವುದೋ ಒಂದು ದೇಶಕ್ಕೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ. ಅಲ್ಲಿ ನೀವು ನಿಮ್ಮ ಭಾಷೆಯನ್ನು ಮಾತಾಡ್ತೀರ, ಅಂದರೆ ಕನ್ನಡ ಭಾಷೆಯನ್ನು ಮಾತನಾಡುವಾಗ ಅದರ ಹತ್ತಿರ ಯಾರಾದರೂ ಕನ್ನಡವನ್ನು ಮಾತಾಡುವವರಿದ್ದರೆ ಎಂಥ ಒಂದು ಖುಷಿ ಆಗ್ತದಲ್ವ. ಆವಾಗ ನಾವು ನೀವು ಕನ್ನಡದವರ, ನಿಮಗೆ ಕನ್ನಡ ಬರ್ತದ ಅಂತ ನಾವು ಯಾರು ಗೊತ್ತಿಲ್ಲದಿದ್ದರೂ ಕೂಡ ನಾವು ತಕ್ಷಣ ನಾವು ಮಾತಾಡ್ತೇವೆ. ನಮ್ಮ ಒಂದು ಮುಖದಲ್ಲಿ ಒಂದು ನಗು ಬರ್ತದೆ, ಯಾಕಂದರೆ ಅಷ್ಟು ದೂರದಲ್ಲಿ ನಮ್ಮವರಿದ್ದಾರೆ, ಒಂದು ಅಷ್ಟು ಹೊರದೇಶಕ್ಕೆ ಹೋಗ್ತಾ ಇದ್ದೇನೆ, ಹೊರದೇಶದಲ್ಲಿ ಒಬ್ಬರು ನಮ್ಮವರಿದ್ದಾರೆ ಅಂತ ಹೇಳಿದ ಕೂಡಲೇ ಪರಿಚಯ ಇಲ್ಲದಿದ್ದರೂ ಕೂಡ, ಸಂಬಂಧ ಇಲ್ಲದಿದ್ದರೂ ಕೂಡ ನಮಗೆ ಒಂಥರ ಸಂತೋಷದ ಮನೋಭಾವ ಬರ್ತದೆ. ಅದೇ ರೀತಿ ಈ ಒಂದು ರಾಜಮನೆತನದ ಕಾಲದಲ್ಲಿ ಕೂಡ ಕನ್ನಡ ವ್ಯವಹಾರ, ಕನ್ನಡ ಒಂದು ವಿಚಾರ ವಿನಿಮಯವನ್ನು ಮಾಡುವಂಥದ್ದು ತುಂಬ ಒಂದು ಹತ್ತಿರ ಸಂಬಂಧವನ್ನು ಉಂಟ ಉಂಟು ಮಾಡ್ತಾ ಇತ್ತು ಎನ್ನುವಂಥದ್ದನ್ನೆಲ್ಲ ಇದರಲ್ಲಿ ನೀವು ಬರಿತಾ ಹೋಗಬೇಕು ಸ್ನೇಹಿತರೆ. ಆ ರಾಜಮನೆತನದವರ ಹೆಸರುಗಳನ್ನು ಸ್ವಲ್ಪ ನೆನಪಿಟ್ಕೊಳ್ಳಿ. ಅಂದರೆ ಆರಂಭದಲ್ಲಿ ನೀವು ಈ ರಾಜಮನೆತನದವರ ಹೆಸರುಗಳನ್ನೆಲ್ಲ ಬರಿಬೇಕು, ಅದಾದ ನಂತರ ಸ್ವಲ್ಪ ಸ್ವಲ್ಪ ಅದನ್ನು ವಿವರಿಸ್ತಾ ಹೋಗಿ.
ಆ ರಾಜಮನೆತನದವರು ನಾನೀಗಾಗಲೇ ಹೇಳಿದ್ದೇನೆ, ಬನವಾಸಿ ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ಬಹಮನಿ ಸುಲ್ತಾನರು, ಮೈಸೂರು ಅರಸರು. ಇವಿಷ್ಟ ರಾಜಮನೆತನದವರನ್ನು ತಿಳ್ಕೊಳ್ಳಿ, ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ ಅದನ್ನು. ಇನ್ನು ಬ್ರಿಟಿಷರ ಆಡಳಿತದಲ್ಲಿ ಕನ್ನಡ. ಬ್ರಿಟಿಷರ ಆಡಳಿತ ಬಂತು ನಂತರ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದರು. ಅವರು ಬಂದರೆ ಏನು ಮಾಡಿದರು? ಇಂಗ್ಲೀಷನ್ನು ತಗೊಂಡು ಬಂದರು. ಯಾಕಂದರೆ ಅವರು ಇಂಗ್ಲೀಷ್ನಲ್ಲಿ ಮಾತನಾಡುವವರು, ಇಂಗ್ಲೀಷನ್ನು ತಗೊಂಡು ಬಂದರು. ಇಂಗ್ಲೀಷನ್ನು ತಗೊಂಡು ಬಂದು ಅವರೇನು ಮಾಡಿದರು? ಇಂಗ್ಲೀಷ್ನಲ್ಲಿ ಎಲ್ಲ ವ್ಯವಹಾರಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿದರು. ಇಂಗ್ಲೀಷ್ನಲ್ಲೇ ವಿಚಾರ ವಿನಿಮಯ ಮಾಡಿದರು. ಇಂಗ್ಲೀಷ್ನಲ್ಲೇ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಆದರೆ ಈ ಒಂದು ಭಾಷೆ ಜನರ ಹತ್ತಿರವಾಗಲಿಲ್ಲ, ಜನರಿಗೆ ನಿಕಟ ಸಂ ಸಂಪರ್ಕವಾಗಲಿಲ್ಲ, ಜನರನ್ನು ಒಂದುಗೂಡಿಸಲಿಲ್ಲ, ಜನರಿಗೆ ಏನು ಕೂಡ ಅರ್ಥ ಆಗ್ತಿರಲಿಲ್ಲ. ಜನರು ವ್ಯವಹಾರವನ್ನು ಸರಿಯಾಗಿ ಮಾಡ್ತಾ ಇರಲಿಲ್ಲ, ವಿಚಾರ ವಿನಿಮಯ ಸರಿಯಾಗಿ ಆಗ್ತಾ ಇರಲಿಲ್ಲ, ಜನರಿಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರಲಿಲ್ಲ. ಯಾಕಂದರೆ ಅವರಿಗೆ ಗೊತ್ತಿಲ್ಲ, ಆ ಭಾಷೆಯ ಬಗ್ಗೆ ಅವರಿಗೆ ಗೊತ್ತಿಲ್ಲದ ಕಾರಣ ಅವರು ಎಲ್ಲದರಲ್ಲೂ ಕೂಡ ಸಂಪರ್ಕವನ್ನು ಮಾಡಲಿಲ್ಲ ಅಥವಾ ಆ ನಿಕಟ ಸಂಬಂಧ ಕೂಡ ಅವರಿಗೆ ಬರಲಿಲ್ಲ. ಆವಾಗ ಏನು ಮಾಡಿದರು ಬ್ರಿಟಿಷರಿಗೆ ಅಂದ್ಕೊಂಡ್ರು ಆಗ, ಓ ಇವರಿಗೆ ಇಂಗ್ಲೀಷಲ್ಲಿ ವ್ಯವಹಾರ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ, ಇದರಿಂದ ಸರಿಯಾಗಿ ವ್ಯವಹಾರ ಆಗ್ತಾ ಇಲ್ಲ, ಸರಿಯಾಗಿ ಸಣ್ಣ ಹಣ ಕೂಡ ಬರ್ತಾ ಇರಲಿಲ್ಲ. ಅವರು ನಮ್ಮ ಭಾರತ ದೇಶದಿಂದ ದುಡ್ಡನ್ನೆಲ್ಲ ದೋಚಿಕೊಂಡು ಹೋಗಲಿಕ್ಕೆ ಬಂದವರು. ಅಂಥ ಸಂದರ್ಭದಲ್ಲಿ ಇವರು ಸರಿಯಾಗಿ ವ್ಯವಹಾರ ಮಾಡಲಿಲ್ಲ ಅಂತ ಹೇಳಿದ ಕೂಡಲೇ ಅವರಿಗೆ ಸರಿಯಾಗಿ ಹಣ ಸಿಗ್ತಾ ಇರಲಿಲ್ಲ. ಇದರಿಂದಾಗಿ ಅವರು ಅಂದ್ಕೊಂಡ್ರು, ಇಲ್ಲಿನ ಜನರು ಅವರ ಒಂದು ವ್ಯವಹಾರ ಭಾಷೆ ಕನ್ನಡ, ಅದರ ಮುಖಾಂತರ ಅವರು ವ್ಯವಹಾರವನ್ನು ಮಾಡಿದರೆ ಚೆನ್ನಾಗಿ ವ್ಯವಹಾರವನ್ನು ಮಾಡ್ತಾರೆ, ಚೆನ್ನಾಗಿ ವಿ ವಿಷಯವನ್ನು ವಿನಿಮಯ ಮಾಡ್ತಾರೆ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳುವ ಒಂದು ಅಭಿಪ್ರಾಯ ಅವರಲ್ಲಿತ್ತು. ಅದಾದ ನಂತರ ಬ್ರಿಟಿಷರು ಏನು ಮಾಡಿದರು? ಕನ್ನಡವನ್ನೇ ಆಡಳಿತ ಭಾಷೆಯನ್ನಾಗಿ ಮಾಡಿದರು. ಕನ್ನಡದಲ್ಲಿ ಕಾಗದ ಪತ್ರಗಳನ್ನು ಬರೆಯುವಂಥದ್ದು, ಕನ್ನಡದಲ್ಲಿ ವ್ಯವಹಾರಗಳನ್ನು ಮಾಡುವಂಥದ್ದು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂಥದ್ದು, ವಿಚಾರ ವಿನಿಮಯಗಳನ್ನು ಮಾಡುವಂಥದ್ದನ್ನು ಮಾಡಿದರು. ಇದರಿಂದಾಗಿ ಜನರು ಹೆಚ್ಚು ಹತ್ತಿರ ಆದರು, ಜನರು ಹೆಚ್ಚು ವ್ಯವಹಾರವನ್ನು ಮಾಡ್ತಾ ಹೋದರು. ಕನ್ನಡದಲ್ಲಿ ಅವರಿಗೆ ಹೆಚ್ಚಿನ ಒಲವು ಇದ್ದರಿಂದ ಆದಷ್ಟು ಹೆಚ್ಚು ಹಣ ಎಲ್ಲ ಬ್ರಿಟಿಷರಿಗೆ ಸಿಗ್ತಾಯಿತ್ತು. ಆದ್ದರಿಂದ ಅವರು ಕನ್ನಡಕ್ಕೆ ಮಹತ್ವವನ್ನು ಕೊಟ್ಟರು. ಅವರು ಕೂಡ ಕನ್ನಡವನ್ನು ಕಲಿತರು. ಅದರ ಜೊತೆಗೆ ಭಾರತದವರಿಗೂ ಕೂಡ ಇಂಗ್ಲೀಷನ್ನು ಹೇಳಿಕೊಟ್ರು. ಮಾತೃಭಾಷೆ ಶಿಕ್ಷಣವನ್ನು ಮೊದಲು ಇಂಗ್ಲೀಷ್ನಲ್ಲಿ ಆರಂಭ ಮಾಡಿದರೂ ಕೂಡ ನಂತರ ಕನ್ನಡವನ್ನೇ ಶಿಕ್ಷಣಕ್ಕೂ ಕೂಡ ಬಳಸಿಕೊಂಡರು, ವ್ಯವಹಾರಕ್ಕೂ ಕೂಡ ಬಳಸಿಕೊಂಡರು, ಎಲ್ಲವನ್ನು ಕೂಡ ಕನ್ನಡವನ್ನು ಕೂಡ ಜೊತೆಯಲ್ಲಿ ಇರಿಸಿಕೊಂಡರು. ಕನ್ನಡ ಇಲ್ಲದಿದ್ದರೆ ಒಂದು ವ್ಯವಹಾರ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಒಂದು ವಿಷಯವನ್ನು ಬ್ರಿಟಿಷರು ಅರಿತುಕೊಂಡ ನಂತರ ಅದನ್ನು ಅವರು ಬದಲಾವಣೆ ಮಾಡಿದ್ದು. ಇಲ್ಲದಿದ್ದರೆ ಏನಾಗ್ತಾಯಿತ್ತು, ಒಂದು ವೇಳೆ ಬ್ರಿಟಿಷರು ಬಂದ ತಕ್ಷಣ ಇಂಗ್ಲೀಷ್ನಲ್ಲಿ ಎಲ್ಲ ವ್ಯವಹಾರ ಮಾಡಿದ ತಕ್ಷಣ ಜನರು ಒಪ್ಪಿಕೊಳ್ತಾ ಇದ್ದರೆ, ಜನರು ಅರ್ಥ ಮಾಡಿಕೊಳ್ತಾ ಇದ್ದರೆ, ಈಗ ಕನ್ನಡವೇ ಇರ್ತಾ ಇರಲಿಲ್ಲ, ಸಂಪೂರ್ಣವಾಗಿ ಇಂಗ್ಲೀಷ್ಮಯ ಆಗ್ತಾಯಿತ್ತು. ಸಂಪೂರ್ಣ ಭಾರತವು ಇಂಗ್ಲೀಷ್ನಲ್ಲಿ ಇಂಗ್ಲೀಷೇ ಇರ್ತಿತ್ತು. ಆದರೆ ಆ ರೀತಿ ಆಗಿರಲಿಲ್ಲ, ಜನರು ಅದನ್ನು ತಗೊಳ್ಳಿಲ್ಲ, ಸ್ವೀಕಾರ ಮಾಡಲಿಲ್ಲದ್ರಿಂದ ಏನಾಯಿತು, ಕನ್ನಡ ಆಡಳಿತ ಭಾಷೆಯಾಗಿ ಉಳಿಲಿಕ್ಕೆ ಸಹಾಯ ಆಯಿತು. ಇಲ್ಲದಿದ್ದರೆ ಈಗ ಆಡಳಿತ ಸಂಪೂರ್ಣವಾಗಿ ಇಂಗ್ಲೀಷ್ನಲ್ಲಿ ಇರ್ತಾ ಇತ್ತು. ಇನ್ನು ಪ್ರಜಾಪ್ರಭುತ್ವದಲ್ಲಿ ಕನ್ನಡ ಪ್ರಜಾಪ್ರಭುತ್ವದಲ್ಲಿ ಕನ್ನಡ ಏನಾಯಿತು, ರಾಜಮನೆತನದವರ ನಂತರ ಬ್ರಿಟಿಷರು ಬಂದರು. ಬ್ರಿಟಿಷರ ನಂತರ ಬ್ರಿಟಿಷರನ್ನು ಓಡಿಸಲಾಯಿತು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಅದಾದ ನಂತರ ಪ್ರಜಾಪ್ರಭುತ್ವ ಸರಕಾರ ಬಂತು. ಈಗ ಕೂಡ ಜನರು ಏನು ಮಾಡಿದರು, ಆಡಳಿತಕ್ಕೆ ಒಳಪಟ್ಟು ಕನ್ನಡವನ್ನೇ ಸಾರ್ವಭೌಮತೆಗೆ ಧಕ್ಕೆ ಬರಬಾರದು ಎಂಬ ಕಾರಣದಿಂದ ಕನ್ನಡವನ್ನೇ ಉಳಿಸ್ಕೊಂಡ್ರು. ಇನ್ನು ಕನ್ನಡ ಭಾಷೆಯನ್ನೇ ಎಲ್ಲ ಆಡಳಿತ ವ್ಯವಹಾರ ಇರ್ಬೋದು, ವಿಚಾರ ವಿನಿಮಯ ಇರ್ಬೋದು, ಎಲ್ಲದಕ್ಕೂ ಕೂಡ ಅದನ್ನೇ ಬಳಸಿಕೊಂಡರು. ಕರ್ನಾಟಕಕ್ಕೆ ಕರ್ನಾಟಕ ಇದು ರಾಜ್ಯೋತ್ಸವದ ದಿನದಂದಾದರೂ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂಬ ನಾಮಕರಣವಾದ ಬಗ್ಗೆ ಕೂಡ ಅದರಲ್ಲಿ ಅವರು ತಿಳಿಸ್ತಾರೆ. ಅದಾದ ನಂತರ ಸರಿಯಾದ ನ್ಯಾಯವಾದ ಸ್ಥಾನ ಸಿಗುವುದು ಸುಲಭವಾಗಿರಲಿಲ್ಲ. ಅಂದರೆ ಕನ್ನಡಕ್ಕೆ ಸ್ಥಾನಮಾನ ಇತ್ತು, ಆಡಳಿತವನ್ನು ಕನ್ನಡವನ್ನು ಮಾಡಿದರೂ ಕೂಡ ಕನ್ನಡಕ್ಕೆ ಆಡಳಿತದಲ್ಲಿ ನ್ಯಾಯವಾದ ಸ್ಥಾನ ಸಿಗುವುದು ಸುಲಭವಾಗಿರಲಿಲ್ಲ, ಸ್ವಲ್ಪ ಕಷ್ಟವೇ ಇತ್ತು. ಸಂವಿಧಾನ ಸಂವಿಧಾನ ಆಯಾ ರಾಜ್ಯಗಳಲ್ಲಿ ಬಹುಜನ ಬಳಸುವ ಭಾಷೆಯನ್ನು ಆಡಳಿತ ಭಾಷೆಯಾಗಿ ಅಧಿಕೃತಗೊಳಿಸುವ ಅವಕಾಶ ಕೊಟ್ಟಿರುತ್ತದೆ. ಕರ್ನಾಟಕದಲ್ಲಿ ಕನ್ನಡವನ್ನು ಸರಕಾರಿ ವ್ಯವಹಾರಗಳಿಗಾಗಿ ಬಳಸುವುದು ಜಟಿಲವಾದ ವಿಷಯವೆನ್ನುವುದಾಗಿ ಅಲ್ಲ. ಜನತೆ, ಜನಪ್ರತಿನಿಧಿಗಳಲ್ಲಿ, ಸರಕಾರಿ ಅಧಿಕಾರಿಗಳು, ನೌಕರರಲ್ಲಿ, ಆಳುವವರಲ್ಲಿ ಏಕತ್ರವಾದ ಛಲ ಇಚ್ಛಾಶಕ್ತಿಗಳ ಕೊರತೆಯಿಂದಾಗಿ ಕನ್ನಡವನ್ನು ಆಡಳಿತ ಭಾಷೆಯಾಗಿಸುವಲ್ಲಿನ ಪ್ರಗತಿ ನಿಧಾನಗತಿಯಾಯಿತೆಂದೇ ಹೇಳಬಹುದು. ಅಂದರೆ ತುಂಬ ಜನರಿಗೆ ಈಗ ಬ್ರಿಟಿಷರು ಬಂದು ಹೋದ ನಂತರ ತುಂಬ ಜನರು ಇಂಗ್ಲೀಷನ್ನು ಕಲಿತರು, ಇಂಗ್ಲೀಷ್ನಲ್ಲಿ ವ್ಯವಹಾರವನ್ನು ಮಾಡಲಿಕ್ಕೂ ಕೂಡ ಕಲಿತರು. ಅದಾದ ನಂತರ ಕನ್ನಡವನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟವೇ ಆಯಿತು ಅಂತ ಹೇಳ್ಬೋದು. ಅಂದರೆ ಎಲ್ಲ ಜನರು ಒಪ್ಪಿಕೊಂಡಿರಲಿಲ್ಲ. ಆಡಳಿತ ಭಾಷೆಯಾಗಿ ಕನ್ನಡ ಇರಬೇಕು ಅಂತ ಹೇಳಿದಾಗ ಸ್ವಲ್ಪ ಕಿರಿಕಿರಿ ಉಂಟಾಯಿತು, ಸ್ವಲ್ಪ ಟೀಕೆಗಳೆಲ್ಲ ಬಂತು. ಆದರೂ ಕೂಡ ಕನ್ನಡವು ರಾಜ್ಯದ ರಾಜ್ಯ ಭಾಷೆಯಾಗಿ ನಂತರ ನಿಧಾನಗತಿಯಲ್ಲಿ ಆಯ್ತದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಜಟಿಲವಾದ ವಿಷಯ ಎಂದು ಆಯಿತು, ಸುಲಭದಲ್ಲಿ ಆಗಿರಲಿಲ್ಲ. ಕನ್ನಡವನ್ನು ಆಡಳಿತ ಭಾಷೆಯಾಗಿ ತೆಗೆದುಕೊಳ್ಳಲಿಕ್ಕೆ ತುಂಬ ಜನರು ಬೇರೆ ಬೇರೆ ಭಾಷೆಯನ್ನು ಬಳಸ್ತಾ ಇದ್ದರು. ಆ ಭಾಷೆಯನ್ನು ಆಡಳಿತ ಭಾಷೆಯಾಗಿ ಬಳಸ್ಕೊಳ್ಳಿಕ್ಕೆ ಸ್ವಲ್ಪ ನಿಧಾನಗತಿಯಾಯಿತು ಅಂತ ಹೇಳ್ಬೋದು. ನಂತರ ಕನ್ನಡವು ರಾಜ್ಯದ ರಾಜ್ಯ ಭಾಷೆಯಾಗಿರುವುದು ಒಂದು ಅಧಿನಿಯಮದ ಎರಡನೇ ಕಲಂನಲ್ಲಿ ಹೇಳಲಾಗಿದೆ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಇದನ್ನು ಸ್ವಲ್ಪ ನೋಡ್ಕೊಳ್ಳಿ, ಅದರ ವಿಷಯ ಏನು ಅಂತ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಅದನ್ನೇ ಆ ರೀತಿಯಾಗಿ ಬರಿತಾ ಹೋಗಿ, ಆವಾಗ ನಮಗೆ ಮೂರು ಪುಟಗಳಷ್ಟು ಆಗಲಿಕ್ಕೆ ಸಾಧ್ಯ ಆಗ್ತದೆ.
ಇಷ್ಟು ಬರೆದ್ರೆ ನಿಮಗೆ ಆಡಳಿತ ಆಡಳಿತ ಭಾಷೆಯಾಗಿ ಕನ್ನಡ ಬೆಳೆದು ಬಂದ ದಾರಿಯ ಬಗ್ಗೆ ಗೊತ್ತಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.